ನೀವು ನೋಡ್ತಾ ಇರುವಂತಹ ದೃಶ್ಯ ನವರಂಗ ಥಿಯೇಟರ್ನಲ್ಲಿ, ಬೆಂಗಳೂರಿನ ನವರಂಗ ಥಿಯೇಟರ್ನಲ್ಲಿ ಭೈರತಿ Ranagal movie ಅಂದರೆ ಭಾನುವಾರ ಅಂದರೆ 17ನೇ ತಾರೀಕು ನವೆಂಬರ್ 17, 2024ರಂದು ಮಧ್ಯಾಹ್ನದ 1 ಗಂಟೆಯ ಶೋ. ಸೀಟ್ ನಂಬರ್ ಕೂಡ ಹೇಳ್ತೀನಿ. ಬಾಲ್ಕನಿಯಲ್ಲಿ B10 ಸೀಟ್ನಲ್ಲಿ ಕುಳಿತುಕೊಂಡಿರುವಂಥ ಒಬ್ಬ ಹುಡುಗ ಭೈರತಿ Ranagal movie ಕನ್ನಡ ಮೂವಿಯನ್ನ ಕಂಪ್ಲೀಟ್ ಫೇಸ್ಬುಕ್ ಲೈವ್ ಅನ್ನ ಬಿಟ್ಟಿದ್ದಾನೆ. ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ ನೀವು, ಲೈವ್ ಹೋಗ್ತಾನೆ ಇದೆ. ಏನೋ ಒಂದು ಖುಷಿಗೋಸ್ಕರ ಒಂದು ಫುಟೇಜ್ ಅನ್ನ ತಗೊಳ್ತಾ ಇಲ್ಲ ಆತ, ಕಂಪ್ಲೀಟ್ ಆಗಿ ಲೈವ್ ಅನ್ನ ಬಿಟ್ಟಿದ್ದಾನೆ ಆರಂಭದಿಂದ ಹಿಡಿದು ಅಂತ್ಯದವರೆಗೂ. ನೋಡಿ, ನೀವು ಥಿಯೇಟರ್ ಅಲ್ಲಿ ಕೂಡ ಆ ಸೀನ್ಗಳನ್ನ ನೋಡ್ಬೋದು. ಆರಂಭದಿಂದ ಹಿಡಿದು ಅಂತ್ಯದವರೆಗೂ, ಮೂವಿ ಮುಗಿಯೋವರೆಗೂ ಕೂಡ ಫೇಸ್ಬುಕ್ ಲೈವ್ ಬಿಟ್ಟಿದ್ದಾನೆ. ಈ ರೀತಿ ವ್ಯಕ್ತಿಗಳು ಆತ ಅವ್ರು ಯಾರು ಅನ್ನೋದನ್ನ ವಿಡಿಯೋ ಕೊನೆಯಲ್ಲಿ ನೀವು ನೋಡ್ತಾ ನೋಡ್ತಾ ಗೊತ್ತಾಗ್ತದೆ. ನೋಡ್ತಾ ಇರ್ಬೋದು, ಅಲ್ಲಿ ಕಮೆಂಟ್ಸ್ ಕೂಡ ಬರ್ತಾ ಇದೆ. ಕಂಪ್ಲೀಟ್ ಲೈವ್ ಬಿಟ್ಟಿದ್ದಾನೆ. ಆ ಫುಟೇಜ್ಗಳನ್ನ ನೀವು ನೋಡಿ. ಈ ರೀತಿ ಕ್ರಿಮಿಕೀಟಗಳು ಕನ್ನಡದ ಮೂವಿಗಳನ್ನ ಬೆಳಿಲಿಕ್ಕೆ ಬಿಡ್ತಾ ಇಲ್ಲ ಸ್ನೇಹಿತರೆ. ದಯವಿಟ್ಟು ಶಿವಣ್ಣನ ಅಭಿಮಾನಿ ಆಗಿರಬಹುದು ಅಥವಾ ಕನ್ನಡ ಸಿನಿಮಾ ಅಭಿಮಾನಿಗಳಾಗಿರ್ಬೋದು, ಚಿತ್ರರಂಗ ಆಗಿರ್ಬೋದು, ಇದರ ಬಗ್ಗೆ ಎಚ್ಚೆತ್ಕೊಳ್ಬೇಕು. ನೋಡ್ತಾ ಇರ್ಬೋದು, ನಿಮಗೆ ಕಂಪ್ಲೀಟ್ ಆಗಿ ಸಿನಿಮಾ ಥಿಯೇಟರ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಅವರು ಕೂಡ ಈಗ ಹೊರಗಡೆ ಮೂವಿ ಮುಗಿಸ್ಕೊಂಡ್ಮೇಲೆ ಅವ್ರ ಫುಟೇಜ್ಗಳನ್ನು ಹಿಡಿದಿದ್ದೀನಿ. ಇಲ್ಲೇನು ಬರ್ತಾ ಇದ್ದಾರೆ ನೋಡಿ, 4 ಜನ. ಈ ಹುಡುಗ ಇದಾನಲ್ಲ, ಈ ಹುಡುಗ ಆ ಸೀಟಲ್ಲಿ ಕುಳಿತುಕೊಂಡು ಕಂಪ್ಲೀಟ್ ಲೈವ್ ಬಿಟ್ಟಿರೋದು. ಇವರೇನು 4 ಜನ ಇದಾರಲ್ಲ, ಒಬ್ಬ ವೈಟು ಶರ್ಟು, ಇನ್ನೊಬ್ಬರು ಕಾಕಿ ಕಲರ್ ಈ ಹುಡುಗ ಆಗಿರಬಹುದು, ಕೈಯಲ್ಲಿ ಬಾಟಲ್ ಹಿಡ್ಕೊಂಡಿರುವಂಥ ಒಬ್ಬ ವ್ಯಕ್ತಿ ಆಗಿರ್ಬೋದು. ಈ 4 ಜನ ಇವಾಗ ನೋಡಿ ಗುಂಪು ಮಾಡ್ಕೊತಾರೆ ನೋಡಿ. ಇವರು ಫೇಸ್ಬುಕ್ ಲೈವ್ ಬಿಟ್ಟಿರುವಂಥ ವ್ಯಕ್ತಿಗಳು 5 ಜನ. ಅದರಲ್ಲಿ ಆ ಬಾಲಕ ಏನು ಚಿಕ್ಕ ಹುಡುಗ ಇದ್ದಾನಲ್ಲ, ಆ ಹುಡುಗ ಕಂಪ್ಲೀಟ್ ಇಡೀ ಮೂವಿಯನ್ನು, ಈ ಹುಡುಗ ಇಲ್ಲೇನು ನೋಡ್ತಾ ಇದ್ದೀರಲ್ಲ, ಈ ಹುಡುಗ ಕಂಪ್ಲೀಟ್ ಇಡೀ ಮೂವಿಯನ್ನು ಕೂಡ ಪೈರಸಿ ಮಾಡಿದ್ದಾನೆ, ಫೇಸ್ಬುಕ್ ಲೈವ್ ಬಿಟ್ಟಿದ್ದಾನೆ. ಇಂಥ ಒಬ್ಬ ಕ್ರಿಮಿ ಕೀಟಗಳು, ಇಂಥ ಒಂದು ಗುಂಪು ಇಡೀ ಕನ್ನಡ ಸಿನಿಮಾಗಳನ್ನೇ ಮುಚ್ಚಿ ಹಾಕುವಂಥ ಪ್ರಯತ್ನವನ್ನು ಮಾಡ್ತಾ ಇದೆ. ಎಂಥ ಅದ್ಭುತವಾದಂಥ ಮೂವಿ, ಅದನ್ನು ಆಲ್ರೆಡಿ ಪೈರಸಿ ಮಾಡ್ತಾ ಇದ್ದಾರೆ ನೋಡಿ. ನೀವು ನೋಡ್ತಾ ಇರ್ಬೋದು ನವರಂಗ ಥಿಯೇಟರ್ ಕೂಡ ಕನ್ಫ್ಯೂಸ್ ಆಗಬಾರ್ದು ಅನ್ನುವಂಥ ದೃಷ್ಟಿಕೋನದಿಂದ ಕಂಪ್ಲೀಟ್ ಥಿಯೇಟರನ್ನು ಕೂಡ ನಾನು ಶೂಟ್ ಮಾಡಿದ್ದೇನೆ ನೋಡಿ. ತುಂಬ ಕ್ರೌಡ್, ಒಳ್ಳೆ ಮೂವಿ, ತುಂಬ ರೆಸ್ಪಾನ್ಸ್ ಕೂಡ ಸೂಪರ್ ಆಗಿದೆ. ಅಂಥದ್ರಲ್ಲಿ ಇಂಥ ಒಬ್ಬ ವ್ಯಕ್ತಿಗಳಿರ್ತಾರಲ್ಲ, ಕ್ರಿಮಿ ಕೀಟಗಳು, ಇವರು ಪೈರಸಿ ಮಾಡ್ತಾ ಇದ್ದಾರೆ. ಇದರ ವಿರುದ್ಧವಾಗಿ ಒಂದು ಕ್ರಮ ತೆಗೆದುಕೊಳ್ಬೇಕು ಇವರ ವಿರುದ್ಧವಾಗಿ. ನೋಡಿ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಬ್ಲಾಕ್ ಶರ್ಟ್ ಆಗಿರ್ಬೋದು, ಈ ಚಿಕ್ಕ ಬಾಲಕ ಇದಾನಲ್ಲ, ಇವನು ಇಲ್ಲೇ ಬಾಟಲ್ ಹಿಡ್ಕೊಂಡಿದ್ದಾನಲ್ಲ, ಇವನೇ.